Shri Bhadramahakali ದೈವಸ್ಥಾನ, ಶ್ರೀ ಕ್ಷೇತ್ರ ಕಟ್ಬ್ಯಾಲ್ತೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇದರ ವಾರ್ಷಿಕ ಹಬ್ಬ ಹಾಗೂ ಗೆಂಡ ಸೇವೆ ಮತ್ತು ತುಲಾಭಾರ ಹಾಗೂ ನೀರಾಟ ಸೇವೆಯ ಪ್ರೀತಿಯ ಆಹ್ವಾನ. ಇದೇ ಬರುವ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತು ಗುರುವಾರ ಬೆಳಿಗ್ಗೆ ಎಂಟರಿಂದ ಹಣ್ಣುಕಾಯಿ ಮಂಗಳಾರತಿ, ವಿಶೇಷ ಪೂಜೆ, ಮಧ್ಯಾಹ್ನ ವಾರ್ಷಿಕ ಹಬ್ಬ, ಕೊಡನೀರು, ಗೆಂಡ ಸೇವೆ, ಹೂವಿನ ಸೇವೆ, ರಾತ್ರಿ ಗಂಟೆ ಎಂಟಕ್ಕೆ ಮಹಾ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಸೇವಾರ್ಥಿಗಳು ಶ್ರೀ ಮಹಾಬಲ ಮತ್ತು ಸಹೋದರ ಹಾಗೂ ಮನೆಯವರು, ಹೇರಿಕುದ್ರು ಮನೆ, ಕಟ್ಬ್ಯಾಲ್ತೂರು. ಸಂಜೆ ಗಂಟೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಸಾರ್ವಜನಿಕರಿಂದ ವಿವಿಧ ಸಾಂಸ್ಕೃತಿಕ ವಿನೋದಾವಳಿಗಳು. ರಾತ್ರಿ ಗಂಟೆ ಒಂಬತ್ತು ಮೂವತ್ತರಿಂದ ಶ್ರೀ ದೇವಿ ಫ್ರೆಂಡ್ಸ್ ಕಟ್ಬ್ಯಾಲ್ತೂರು ಇವರ ಹನ್ನೆರಡನೇ ವರ್ಷದ ಪ್ರಾಯೋಜಕತ್ವದಲ್ಲಿ ವಿಶೇಷ ಅದ್ದೂರಿ ಕಾರ್ಯಕ್ರಮ. ಮೂರು ಮತ್ತು ಖ್ಯಾತಿಯ ರೂಪಕಲಾ ತಂಡ ಕುಂದಾಪುರ ಇವರಿಂದ ನಗದವರನ್ನು ಕೂಡ ನಕ್ಕು ನಗಿಸುವ ಹಾಸ್ಯಮಯ ನಗೆನಾಟಕ ಮೂರು ಮುತ್ತು. ದಿನಾಂಕ ಇಪ್ಪತ್ತ ಒಂದು ಎರಡು ಎರಡು ಸಾವಿರದ ಇಪ್ಪತ್ತು ಶುಕ್ರವಾರ ಬೆಳಗ್ಗೆ ಒಂಬತ್ತರಿಂದ ಹಣ್ಣುಕಾಯಿ ಮಂಗಳಾರತಿ, ಮಹಾ ಮಂಗಳಾರತಿ, ಮಧ್ಯಾಹ್ನ ಗಂಟೆ ಹನ್ನೆರಡು ಮೂವತ್ತಕ್ಕೆ ಮಹಾ ಅನ್ನ ಸಂತರ್ಪಣೆ. ಸೇವಾರ್ಥಿಗಳು ಶ್ರೀ ನಾರಾಯಣ ಶೆಟ್ಟಿ ಮತ್ತು ಶ್ರೀಮತಿ ಜ್ಯೋತಿ ನಾರಾಯಣ ಶೆಟ್ಟಿ ಮತ್ತು ಮಕ್ಕಳು ಹಾಗೂ ಕುಟುಂಬಸ್ಥರು, ಮೆತ್ಕಲ್ಲು ಈರನಮಕ್ಕಿ ಮನೆ, ಉದ್ಯಮಿ, ಮುಂಬೈ. ಮಧ್ಯಾಹ್ನ ಗಂಟೆ ಎರಡರಿಂದ ತುಲಾಭಾರ ಸೇವೆ ಮತ್ತು ವಿವಿಧ ಕೋಲಗಳ ಹರಕೆ ಕಟ್ಟುವುದು. ಸಂಜೆ ಗಂಟೆ ಎಂಟರಿಂದ ಶ್ರೀ ಭದ್ರಮಹಾಕಾಳಿ ಯಕ್ಷಗಾನ ಕಲಾ ಸಂಘ ಕಟ್ಬ್ಯಾಲ್ತೂರು ಇವರಿಂದ ಕಾಲಮಿತಿ ಯಕ್ಷಗಾನ ಪ್ರಸಂಗ ಮೈಂದ ದ್ವಿವಿಧ ಜಾಂಬವತಿ ಕಲ್ಯಾಣ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಮೊಕ್ತೇಸರರು ಮತ್ತು ಮೂರು ಮನೆಯವರು ಹಾಗೂ ಮೂರು ಗ್ರಾಮಸ್ಥರು ಕಟ್ಬ್ಯಾಲ್ತೂರು. ಉತ್ಸವ ಸಮಿತಿ ಶ್ರೀ ಭದ್ರಮಹಾಕಾಳಿ ದೈವಸ್ಥಾನ ಕಟ್ಬ್ಯಾಲ್ತೂರು. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಆಡಳಿತ ಸಮಿತಿ ಶ್ರೀ ಭದ್ರಮಹಾಕಾಳಿ ದೈವಸ್ಥಾನ ಕಟ್ಬ್ಯಾಲ್ತೂರು. ಪಾತ್ರಿಗಳು, ಅರ್ಚಕರು, ಜೋಗಿ ಕುಟುಂಬಸ್ಥರು, ಶ್ರೀ ಭದ್ರಮಹಾಕಾಳಿ ದೈವಸ್ಥಾನ ಕಟ್ಬ್ಯಾಲ್ತೂರು.